ಬಂಧಿಸಿ, ಬಂಧಿಸಿ.
ವಿಜಯ್ ತಾತ ಬಂಧಿಸಿ.
ಬಂಧಿಸಿ, ಬಂಧಿಸಿ.
ವಿಜಯ್ ತಾತ ಬಂಧಿಸಿ.
ಬಂಧಿಸಿ, ಬಂಧಿಸಿ.
ವಿಜಯ್ ತಾತ ಬಂಧಿಸಿ.
420 ವಿಜಯ್ ತಾತನಿಗೆ.
ಧಿಕ್ಕಾರ, ಧಿಕ್ಕಾರ.
420 ವಿಜಯ್ ತಾತನಿಗೆ.
ಧಿಕ್ಕಾರ, ಧಿಕ್ಕಾರ.
ಹಲಾಲ್ಕೋರ ವಿಜಯ್ ತಾತನಿಗೆ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ.
ಬೇಕೇ ಬೇಕು.
ನ್ಯಾಯ ಬೇಕು.
ದಾಖಲಿಸಿ, ದಾಖಲಿಸಿ.
ಎಫ್ಐಆರ್ ದಾಖಲಿಸಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ಸಾವಿರಾರು ಜನಕ್ಕೆ ವಂಚಿಸಿರುವ ವಿಜಯ್ ತಾತನಿಗೆ.
ಧಿಕ್ಕಾರ, ಧಿಕ್ಕಾರ.
ಸಾವಿರಾರು ಜನಕ್ಕೆ ವಂಚಿಸಿರುವ ವಿಜಯ್ ತಾತನಿಗೆ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬಂಧಿಸಿ, ಬಂಧಿಸಿ.
ವಿಜಯ್ ತಾತ ಬಂಧಿಸಿ.
ಬಂಧಿಸಿ, ಬಂಧಿಸಿ.
ವಿಜಯ್ ತಾತ ಬಂಧಿಸಿ.
ಎಫ್ಐಆರ್ ಮಾಡಲೇಬೇಕು.
ಸಾವಿರಾರು ಎಫ್ಐಆರ್ ಕ್ರಿಮಿನಲ್ ಹಿನ್ನೆಲೆ ಇರತಕ್ಕಂಥ ವ್ಯಕ್ತಿಗೆ ಸಹಕರಿಸುತ್ತಿರುವ ಸರ್ಕಾರಕ್ಕೆ.
ವಿಜಯ್ ತಾತನಿಗೆ.
ಧಿಕ್ಕಾರ, ಧಿಕ್ಕಾರ.
ಸಾವಿರಾರು ಕ್ರಿಮಿನಲ್ ಕೇಸ್ ಇರೋ ವ್ಯಕ್ತಿಗೆ ಸಹಕರಿಸುತ್ತಿರುವ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಸಾವಿರಾರು ಕ್ರಿಮಿನಲ್ ಕೇಸ್ ಇರೋ ವ್ಯಕ್ತಿಗೆ ಸಹಕರಿಸುತ್ತಿರುವ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
420 ಜನರಿಗೆ ಸಾಥ್ ಕೊಡುವಂತ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
420 ಜನರಿಗೆ ಸಪೋರ್ಟ್ ಮಾಡೋ ಕಾಂಗ್ರೆಸ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಫ್ಐಆರ್ ಆಗ್ಲೇಬೇಕು. ಎಫ್ಐಆರ್ ಆಗ್ಲೇಬೇಕು.
ಎಫ್ಐಆರ್ ಆಗ್ಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಎಫ್ಐಆರ್ ಆಗ್ಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಎಫ್ಐಆರ್ ಆಗ್ಲೇಬೇಕು.
ಧಿಕ್ಕಾರ, ಧಿಕ್ಕಾರ.
ವಿಜಯ್ ತಾತಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ವಿಜಯ್ ತಾತಗೆ ಧಿಕ್ಕಾರ.
420 ವಿಜಯ್ ತಾತನಿಗೆ.
ಧಿಕ್ಕಾರ, ಧಿಕ್ಕಾರ.
420 ವಿಜಯ್ ತಾತನಿಗೆ.
ಧಿಕ್ಕಾರ, ಧಿಕ್ಕಾರ.
ಜನರಿಗೆ ಮೋಸ ಮಾಡಿರುವಂತ ವಿಜಯ್ ತಾತನಿಗೆ.
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಚಮಚ ಆಗಿರೋ ವಿಜಯ್ ತಾತನಿಗೆ.
ಧಿಕ್ಕಾರ, ಧಿಕ್ಕಾರ.
ಕಾಂಗ್ರೆಸ್ ಚಮಚ ಆಗಿರೋ ವಿಜಯ್ ತಾತನಿಗೆ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಕ್ರಿಮಿನಲ್ ಪರ ನಿಂತಿರುವ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಕ್ರಿಮಿನಲ್ ಪರ ಇರುವ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಯಾರು ಹ್ಯಾಬಿಚುಯಲ್ ಅಫೆಂಡರ್ ಇದ್ದಾನೆ, ಈಗಾಗಲೇ ನಾವೇನು ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ, ನಿನ್ನೆ ಅವನ ವಿರುದ್ಧ ದೂರನ್ನು ಕೊಟ್ಟಿದ್ದೀವಿ. ಅವನ ಹಿನ್ನೆಲೆ ಏನು ಅಂತ ನನಗೆ ಹಿಂದೆ ಗೊತ್ತಿರಲಿಲ್ಲ. ಈಗ ಅವನ ಹಿನ್ನೆಲೆ ಏನು ಅಂತೇಳಿ ನಮಗೆ ಗೊತ್ತಾಗಿದೆ. ಯಾವಾಗ ಗೊತ್ತಾಯ್ತಪ್ಪ ಅಂತಂದರೆ, ಅವನು ಕಂಪ್ಲೇಂಟ್ ಕೊಟ್ಟ ನಂತರ ಅವನ ಹಿನ್ನೆಲೆ ಏನು ಅಂತೇಳಿ, ಅವನು ಮಾಡಿರ್ತಕ್ಕಂಥ ಕ್ರಿಮಿನಲ್ ಅಫೆನ್ಸಸ್ಸು, ಅವನು ಎಷ್ಟು ಜನಕ್ಕೆ ಮೋಸ ಮಾಡಿದ್ದಾನೆ, ವಂಚನೆ ಮಾಡಿದ್ದಾನೆ, ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ ಅವನಿಂದ ಪಾಪ ನೋವು ಅನುಭವಿಸಿದ್ದಾರೆ. ಹಾಗಾಗಿ ಏನಿವತ್ತಿನ ದಿವಸ ಇಂಥ ಒಬ್ಬ ಹ್ಯಾಬಿಚುಯಲ್ ಅಫೆಂಡ್ರು, ಸಾವಿರಾರು ಜನಕ್ಕೆ ಮೋಸ ಮಾಡಿರ್ತಕ್ಕಂಥವನಿಗೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಅವನ ಪರವಾಗಿ ನಿಂತಿದೆ.
ಅವನೇನು ಕಂಪ್ಲೇಂಟ್ ಕೊಡ್ತಾನೆ, ಫಸ್ಟು NCR ಮಾಡ್ತಾರೆ. ಅದಾದಮೇಲೆ ಮತ್ತೆ ಯಾರು ಪ್ರೆಷರ್ ಮಾಡಿದ್ರೋ ಗೊತ್ತಿಲ್ಲ, CM ಕಚೇರಿಯಿಂದ ಪ್ರೆಷರು ಅಂತಾರೆ. ಅವನ ಮೇಲೆ ಮತ್ತೆ FIR ಮಾಡ್ತಾರೆ. ಒಂದೇ ಮತ್ತೆ NCR ಮಾಡ್ತಾರೆ, ಅದು ಕೋರ್ಟ್ಗೆ ಹೋಗಿ ಕೋರ್ಟಿಂದ ಪರ್ಮಿಷನ್ ತಗೊಂಬಂದು ಮಾಡಬೇಕಾಗಿತ್ತು, ಅದನ್ನು ಮಾಡೋದಿಲ್ಲ. ಕೂಡಲೇ 1 ಅವರಲ್ಲಿ FIR ಮಾಡ್ತಾರೆ. ನಾವು ಕೊಟ್ಟು ಸುಮಾರು ಈಗಾಗಲೇ 24 ಗಂಟೆ ಮುಗ್ದೋಯ್ತು. ಆದರೂ ಸಹ ಯಾವುದೇ ನಮ್ಮ ಕಂಪ್ಲೇಂಟ್ ಏನು ಕೊಟ್ಟಿದೆ ಅದ್ರ ಮೇಲೆ ಯಾವುದೇ ಕ್ರಮ ಇಲ್ಲ. ಹಾಗಾಗಿ ನಾವೇನಪ್ಪ ಆಗ್ರಹ ಮಾಡೋದು ಅಂತಂದರೆ, ಇವತ್ತೇನು ಬಂದು ಈಗಾಗಲೇ ಬೆಳಿಗ್ಗೆ ಪಕ್ಷದ ಕಚೇರಿಯಲ್ಲಿ ಅವನೇನೆಲ್ಲ ಅವ್ಯವಹಾರಗಳು ಮಾಡಿದ್ದಾನೆ ಅದ್ರ ಬಗ್ಗೆ ದಾಖಲೆ ಸಮೇತ ಇವತ್ತು ರಾಜ್ಯದ ಜನತೆ ಮುಂದೆ ಇಟ್ಟಿದ್ದೀವಿ. ಅದಾದ ನಂತರ ಮಾನ್ಯ ಪೊಲೀಸ್ ಆಯುಕ್ತರಿಗೆ ಹೋಗಿ ಅಲ್ಲಿ ಸಹ ಒಂದು ಪ್ರತಿಭಟನೆಯನ್ನು ಮಾಡಿ ಅವರು ಏನು ಹೇಳಿದ್ರು, ಇಲ್ಲಿ ಹೋಗಿ ನಾವು FIR ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲಿ ಬಂದು ಈಗಾಗಲೇ ತಾವೆಲ್ಲ ನೋಡ್ತಾ ಇದ್ದೀರಿ, ಮಧ್ಯಾಹ್ನ ಬಂದಿರತಕ್ಕಂಥದ್ದು. ಈಗಾಗಲೇ ಸಮಯ ಎಷ್ಟು, 5 ಗಂಟೆ ಆಯಿತು. ಇದುವರೆಗೂ ಸಹ ಯಾವುದೇ ಕ್ರಮ ಇಲ್ಲ. ಅಂದರೆ ಏನು, ಯಾರು ಫ್ರಾಡ್ಗಳಿರ್ತಾರೆ ಅವ್ರ ಪರವಾಗಿ ಈ ಸರ್ಕಾರ ಏನು ಮಾಡ್ತಾ ಇದ್ದಾರೆ? ಮಾನ್ಯ ಗೃಹ ಮಂತ್ರಿಗಳು, ನಾವು ಗೃಹ ಮಂತ್ರಿಗಳನ್ನ ಕೇಳ್ತಾ ಇದ್ದೀವಿ, ಇಂಥ ಯಾರು ಹ್ಯಾಬಿಚುವಲ್ ಅಫೆಂಡರ್ಗಳಿಗೆ ನೀವು ಸರ್ಕಾರ ಸಹಾಯ ಮಾಡೋದಾ? ಆಯಿತು, ಸರ್ಕಾರಗಳು ಬರ್ತವೆ, ಸರ್ಕಾರಗಳು ಹೋಗ್ತವೆ. ಒಬ್ಬ ದಷ್ಟ ಪ್ರಾಮಾಣಿಕ ಪೊಲೀಸ್ ಕಮಿಷನರ್ ಇವತ್ತೇನು ಬೆಂಗಳೂರು ನಗರದಲ್ಲಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ನಾವು ಅವ್ರಿಗೂ ಸಹ ಮನವಿಯನ್ನು ಮಾಡಿದ್ದೀರಿ. ಅವ್ರಿಗೂ ಸಹ ಇಲ್ಲೆಲ್ಲ ನಡೀತಾ ಇರತಕ್ಕಂಥ ವಿದ್ಯಮಾನಗಳು ಆಗುಹೋಗುಗಳು ಅವ್ರಿಗೆ ಗೊತ್ತಿದೆ. ಆದರೂ ಸಹ ಅವರು ಯಾವುದೇ ಒಂದು ಆದೇಶವನ್ನು ಇನ್ನೂ ಅವರು ಕಿರಿಯ ಅಧಿಕಾರಿಗಳಿಗೆ ಕೊಡಲಿಲ್ಲ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ನಾವು ಕೇಳ್ತಾ ಇದ್ದೀರಿ, ಏನು ಈ ಸರ್ಕಾರ, ಪೊಲೀಸ್ ಇಲಾಖೆ ಯಾರು ಯಾರು ಈ ಒಂದು ಹೆಬಿಚುವಲ್ ಅಫೆಂಡರ್ಗಳು, ಕ್ರಿಮಿನಲ್ಸ್ ಇದ್ದಾರೆ ಅವ್ರ ಪರವಾಗ ಇವರು ಯಾರು ನ್ಯಾಯಯುತವಾಗಿ ಒಂದು ಕಂಪ್ಲೇಂಟ್ ಕೊಟ್ಟರೆ ಅದ್ರ ಮೇಲೆ FIR ಮಾಡಿ ತನಿಖೆ ಮಾಡಲಿ. ಈಗ ಅವನೇನು ಕೊಟ್ಟಿರ್ತಕ್ಕಂಥ ಫಾಲ್ಸ್ ಕಂಪ್ಲೇಂಟ್ನ ಇವರು ಈಗಾಗಲೇ FIR ಮಾಡಿದ್ದಾರೆ. ನಾವು ಕಂಪ್ಲೇಂಟ್ ಕೊಟ್ಟು 2 ದಿವಸ ಆಗ್ತಾ ಬರ್ತಾ ಇದೆ, ಯಾಕೆ FIR ಮಾಡ್ತಾ ಇಲ್ಲ? ಅದಕ್ಕೋಸ್ಕರ FIR ಮಾಡೋ ತನಕ ನಾವು ಇಲ್ಲಿ ಧರಣಿ ಕುಳಿತಿದ್ದೀವಿ ಪೊಲೀಸ್ ಸ್ಟೇಷನ್ ಮುಂಭಾಗ. ಸುಮಾರು 500ರಿಂದ 600 ಜನ ಇದ್ದರು. ಅವರು ಮನವಿ ಮಾಡಿದ್ರು ಮಾನ್ಯ ಪೊಲೀಸ್ ಉಪ ಆಯುಕ್ತರು, ಸರ್ ಇಷ್ಟು ಜನ ಬೇಡ, ಸ್ವಲ್ಪ ಜನ ಇರಿ ಅಂತ. ಅವ್ರಿಗೆ ಗೌರವವನ್ನು ಕೊಟ್ಟು ನಾವು ಬರೀ ಒಂದು 30-40 ಜನ ಇಲ್ಲಿ ಕುಳಿತಿದ್ದೀರಿ. ಮಿಗ್ದವ್ರನ್ನೆಲ್ಲ ಅವ್ರಿಗೆ ಕಾನೂನು ಸುವ್ಯವಸ್ಥೆ ಹಾಳಾಗಬಾರ್ದು, ನಾವು ಯಾವಾಗ ಕಾನೂನಿಗೆ ಗೌರವ ಕೊಡ್ತಕ್ಕಂಥ ಜನ. ಹಾಗಾಗಿ ಅವರು ಸಹ ನಾವೇನು ಕಂಪ್ಲೇಂಟ್ ಕೊಟ್ಟಿದ್ದೀರಿ ಅದಕ್ಕೆ ಅವರು ಸ್ಪಂದನೆ ಅವರು ಸಹ ಕೊಡಬೇಕಾಗ್ತದೆ. ಇಲ್ಲ ಅಂತಂದರೆ ನಾಳೆ ದಿವಸ ಏನಾದರೂ ಕಾನೂನು ಸುವ್ಯವಸ್ಥೆ ಹಾಳಾದರೆ ಅದಕ್ಕೆ ನೇರವಾಗಿ ಮಾನ್ಯ ಪೊಲೀಸ್ ಆಯುಕ್ತರು ಹೊಣೆ ಆಗ್ತಾರೆ.